ಗಟ್ಟಲೆ ಲೀಟರ್ ಗಟ್ಟಲೆ. ಕೆಲವರು ಡ್ರೈಯೇ ಕುಡಿತಾರೆ, ಇನ್ನು ಕೆಲವರು ನೀರಾಕಿ ಕುಡಿತಾರೆ. ಎಂಥದ್ದು ಆಗಲಿ, ಈಗ ಮುಳ್ಳು ಸೌತೆ ತಿಂದರೆ ಹೊಟ್ಟೆಯಲ್ಲಿ ತಂಪು ತಿಂತೀವಿ ನಾವು, ಒಳಗೆ ಹೋಗಿ ಏನಾಗ್ತದೆ ಗೊತ್ತಿಲ್ಲ. ಬೆಚ್ಚ ಬೆಚ್ಚ ಚಹಾ ಕುಡಿದ್ರೆ ಒಳಗೆ ಹೋಗಿ ನಮ್ಮ ಬಾಡಿಯಷ್ಟು ಒಳ್ಳೆಯ ಸ್ಟೆಬಿಲೈಸರ್ ಬೇರೆ ಯಾವುದೂ ಇಲ್ಲ. ನೀವು ಈಚೆಯಿಂದ ಐಸ್ ಕ್ರೀಮ್ ತಿನ್ನಿ, ಅದು ಬಾಡಿಯಲ್ಲಿ ಹೋಗುವಾಗ ಅದು ನ್ಯಾಚುರಲ್ ಎಂತ ಹೇಳ್ತಾರೆ ಅದಕ್ಕೆ, ಸ್ಟೇಟಸ್ಗೆ ಹೋಗಿ ನಿಲ್ತದೆ. ನೀವು ಬಾಯಲ್ಲಿ ಮತ್ತು ಫೀಲಿಂಗ್ಸಲ್ಲಿ ನಿಮಗೆ ಐಸ್ ಕ್ರೀಮು, ಒಳಗೆ ಹೋದಾಗ ಅದು ಆಹಾರವೇ ಆಗ್ತದೆ. ಒಂದು ಒಳ್ಳೆಯ ಆಹಾರ, ಒಂದು ಕೆಟ್ಟ ಆಹಾರ. ಅಲ್ಲಿ ಬಣ್ಣ ಬೇರೆ ಆಗ್ತದೆ, ಅಲ್ಲಿ ಪ್ರೋಟೀನ್ ಬೇರೆ ಆಗ್ತದೆ, ಜೀವಸತ್ವ ಬೇರೆ ಆಗ್ತದೆ, ಜೀವಸಾರಗಳು ಬೇರೆ ಆಗ್ತದೆ, ಖನಿಜಾಂಶಗಳು ಬೇರೆ ಆಗ್ತದೆ, ರಕ್ತಕ್ಕೆ ಸೇರಬೇಕಾದದ್ದು ಬೇರೆ ಆಗ್ತದೆ, ಬಾಡಿಗೆ ಸೇರಬೇಕಾದದ್ದು ಬೇರೆ ಆಗ್ತದೆ. ಮೈಂಡಿಗೆ ಎಷ್ಟು ದೊಡ್ಡ ಡಿಪಾರ್ಟ್ಮೆಂಟ್ ಅಲ್ಲಿದೆ. ಈ ಮದ್ಯಪಾನ ಒಳಗೆ ಸೇರಿದರೆ ಏನಾಗುತ್ತೆ? ಒಳಗೆ ಸೇರಿದರೆ ಗುಂಡು ಹುಡುಗಿ, ಹುಡುಗಿ ಆಗುವಳು ಗಂಡು ಅಂತ ಹೇಳ್ತಾರೆ. ಗಂಡು ಅಲ್ಲ, ಹುಡುಗಿ ಗಂಡಾಗುವುದಲ್ಲ, ಅವಳ ಜೀವನವೇ ನಶ್ವರ ಆಗ್ತದೆ. ಪ್ರೀತಿ ನನ್ನ ಬಂಧುಗಳೇ, ಅರ್ಥ ಮಾಡಿಕೊಳ್ಳಿ. ಇದು ನಮ್ಮ ಶರೀರಕ್ಕೆ ಹೋದ ಕೂಡಲೇ ನಮ್ಮ 11 ವಿಭಾಗಗಳನ್ನು ಡ್ಯಾಮೇಜ್ ಮಾಡ್ತದೆ. ಮೊದಲು ಡ್ಯಾಮೇಜ್ ಮಾಡೋದು ನರಗಳನ್ನು, ನ್ಯೂರಲಾಜಿಕಲ್ ಅಂತ ಹೇಳ್ತಾರೆ. ನರ ದೌರ್ಬಲ್ಯ, ಕೈಕಾಲು ನಡುಗುದು, ಮೈ ದರ್ಕುದು, ಕೈಟ್ ಬಲ ಇಜ್ಜಿ, ಕಾರ್ಡ ಬಲ ಇಜ್ಜಿ, ಗಂಟು ಬೇನೆ, ಸೊಂಟ ಬೇನೆ, ಬೆರಿ ಬೇನೆ. ಆದರೆ ಚಾನ್ಸಸ್ ಮೋರ್ ನಿಮಗೆ. ಈಗ ನಿಮಗೆ ಕುಡಿತ ಬಿಟ್ಟಾಗ ಅದೇ ದೊಡ್ಡ ಕಷ್ಟ, ಮೈಕೈ ಬೇನೆ, ಗಂಟು ಬೇನೆ, ಹೌದಲ್ವಾ? ಮಾತಾಡಬೇಕು ನೀವು. ನ್ಯೂರಲಾಜಿಕಲ್. ಎರಡನೇದು ಮಸ್ಕುಲರ್ ಅಂತ ಹೇಳಿದ್ರೆ ಮಾಂಸಖಂಡಗಳ ನೋವು. ಕೆಲವರಿಗೆ ಮೊನ್ನೆ ಒಬ್ಬ ಈ ಕ್ಯಾಂಪಿಗೆ ಬಂದ ನೇರ ಆದ, ನೇರ ಅಂದರೆ ಕಬ್ಬಿಣದ ಹಾಗೆ ಬೆಂಡು ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆ? ಮಸಲ್ ಕ್ರಾಂಪ್ಸ್ ಬರೋದು, ಕ್ರಾಂಪ್ಸ್ ಬರೋದು. ಈ ಕಬಡ್ಡಿ ಅವರಿಗೆ ಅವರಿಗೆ ಇವರಿಗೆಲ್ಲ ಬರ್ತದೆ ನೋಡಿ. ಹಾಗೆ ಇವತ್ತು ನೇರ, ನೀವು ಕಬಡ್ಡಿ ಆಡಿ ಅಲ್ಲ, ಎಣ್ಣೆ ಹೊಡೆದು. ಅರ್ಥ ಆಯ್ತಾ? ಮೂರನೇದು ಹೆಮಟಾಲಜಿ, ರಕ್ತ, ರಕ್ತವೇ ಹಾಳು ಮಾಡ್ತದೆ. ನಾಲ್ಕನೇದು ಹೃದಯ, ಕಾರ್ಡಿಯಾಲಜಿ. ಐದನೇದು ಅಬ್ಡಾಮಿನಲ್, ಹೊಟ್ಟೆಗೆ ಸಂಬಂಧಪಟ್ಟದ್ದು. ಆರನೇದು ಗ್ಯಾಸ್ಟ್ರೋ ಇಂಟೆಸ್ಟಿನಲ್, ಜೀರ್ಣಾಂಗ ವ್ಯೂಹಕ್ಕೆ ಸಂಬಂಧಪಟ್ಟದ್ದು. ಎಂಟನೇದು ಮೆಟಬಾಲಿಕ್, ಕಣುವ ಕಿಣ್ವಗಳಿಗೆ ಸಂಬಂಧಪಟ್ಟದ್ದು. ಒಂಬತ್ತನೇದು ಸ್ಕೆಲಿಟಲ್, ಅಂದರೆ ಮೂಳೆಗಳಿಗೆ ಸಂಬಂಧಪಟ್ಟದ್ದು. 10ನೇದು ಮೆದುಳಿಗೆ ಸಂಬಂಧಪಟ್ಟದ್ದು, ಫೇಶಿಯಲ್ ಅಲ್ಲ, ಸಾರಿ, ಬ್ರೈನ್. 11ನೇದು ಫೇಶಿಯಲ್, ಪಂಚೇಂದ್ರಿಯಗಳಿಗೆ ಸಂಬಂಧಪಟ್ಟದ್ದು. 11 ವಿಭಾಗಗಳನ್ನು ಡ್ಯಾಮೇಜ್ ಮಾಡ್ತದೆ. ಇದು ನಾನು ವೈದ್ಯನಾಗಿ ಹೇಳುವುದಲ್ಲ, ವೈದ್ಯರೊಟ್ಟಿಗೆ ಕೆಲಸ ಮಾಡಿದ ಅನುಭವದಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೇನೆ.